ಎಸ್, ಬ್ರೇಕ್ನ ನಂತರ ಜನತಾ ಅದಾಲತ್, ಜನಶ್ರೀ ಅದಾಲತ್ ಮತ್ತೆ ಮುಂದುವರಿಸ್ತಾ ಇದ್ದೀವಿ. ಜನತೆಯ ಬಗ್ಗೆ ಪ್ರಶ್ನೆ ಕೇಳೋಕೆ, ಅಂದ್ರೆ ಜನತಾ ಅದಾಲತ್ನಲ್ಲಿ ಜನ ಪ್ರಶ್ನೆ ಕೇಳೋರಿದ್ದಾರೆ. ಅದಕ್ಕೂ ಮುಂಚೆ ಒಂದೆರಡು ಪ್ರಶ್ನೆಗಳನ್ನ ಕೇಳದೆ ಈ ಒಂದು ಅದಾಲತ್ ಅಥವಾ ವಿಚಾರಣೆ ಪೂರ್ಣಗೊಳ್ಳಲ್ಲ ಅನ್ಸ್ತು. ನಮ್ಮ ನ್ಯಾಯಾಧೀಶರು ಕೂಡ ಸಾಕಷ್ಟು ಪ್ರಶ್ನೆ, ಅಂದ್ರೆ ನ್ಯಾಯಾಲಯದ ಒಂದು ವಿಷನ್ ಅನ್ನ ನ್ಯಾಯಾಲಯ ಕೇಳಬೇಕಾದಂತ ಪ್ರಶ್ನೆ ಕೂಡ ಕೇಳೋರಿದ್ದಾರೆ. ಅದಕ್ಕೂ ಮುಂಚೆ ಇತ್ತೀಚೆಗೆ ಎಂ ಎಲ್ ಸಿ ಎಲೆಕ್ಷನ್ ಚುನಾವಣೆ ಬಂದಿತ್ತು. ಹಾಸನದಲ್ಲಿ ಜೆ ಡಿ ಎಸ್ ಹಿನ್ನಡೆ ಆಯಿತು. ಆ ಹಿನ್ನಡೆಗೆ ನೀವು ಕಾರಣನ ಅಥವಾ ಅವರ ಕುಟುಂಬದಲ್ಲಿದ್ದಂತ ಮನಸ್ತಾಪ ಕಾರಣನ? ಎರಡೂ ಒಂದು ಕನ್ಫ್ಯೂಷನ್ ಸ್ಟೇಟ್ಮೆಂಟ್ ಇದೆ. What you want to say?
ಅಲ್ಲ, ಜೆ ಡಿ ಎಸ್ ಹಿನ್ನಡೆ ಆಯಿತು ಅಂತ ಅವ್ರ ಅವ್ರ ಕಾರಣ ಅಂತ ನಾವು ಹೇಳೋದಿಲ್ಲ, ಅದು ಅವ್ರ ಪಕ್ಷಕ್ಕೆ ಬಿಟ್ಟಿದ್ದ ವಿಚಾರ.
Hmm
ಬಟ್ ಈ ಈ ಚುನಾವಣೆಯಲ್ಲಿ ನಾವು ಪಕ್ಷ ಸಂಘಟಿತವಾಗಿ ಹೋರಾಟ ಮಾಡಿ ನಮ್ಮ ನೇತೃತ್ವದಲ್ಲಿ ಗೆದ್ದಿದ್ದೀವಿ ಅಷ್ಟು ಹೇಳ್ಬೋದು.
hmm
ಈಗ ಅವ್ರ ಫ್ಯಾಮಿಲಿಯಿಂದ ಏನೇನಾಗಿದೆ ಅನ್ನೋದ್ರ ಬಗ್ಗೆ ನನಗೆ ನನಗೆ ಅದು ಸಂಬಂಧ ಇಲ್ಲದೆ ಇರೋ ವಿಚಾರ.
hmm hmm ಹ್ಮ್ ನೀವು ಅಧಿಕಾರಕ್ಕೆ ಬಂದ ಕೂಡಲೇ ಸಮ್ವೇರ್ ಆ ಒಂದು ಅಧಿಕಾರವನ್ನ ನೀವು ರಾಜಕೀಯವಾದಂತಹ ದ್ವೇಷ ತೀರಿಸ್ಕೊಳ್ಳೋದ್ರಲ್ಲಿ, ರಿವೆಂಜ್ ತಗೊಳ್ಳೋದಕ್ಕೆ ಬಳಸ್ಕೋತಾ ಇದ್ದೀರಿ ಅಂತ. ಯಾಕೆಂದ್ರೆ ನೋಡಿ, ನೀವು ಉಸ್ತುವಾರಿ ಸಚಿವರಾದ ಕೂಡಲೇ ಪ್ರೋಟೋಕಾಲ್ ಇದ್ರೂ ಕೂಡ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮಕ್ಕೂ ಎಚ್ ಡಿ ರೇವಣ್ಣ ಅವ್ರನ್ನ ಕರೆಯಲ್ಲ ಅನ್ನೋ ಆರೋಪ ಇದೆ. ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಪ್ರೋಟೋಕಾಲ್ ಅಂದ್ರೆ ಏನು ಅಂತೇಳಿ ಎಚ್ ಡಿ ರೇವಣ್ಣ ತಿಳ್ಕೋಬೇಕು.
ಹ್ಮ್
ಪ್ರೋಟೋಕಾಲ್ ಅಂದ್ರೆ ಆ ಕ್ಷೇತ್ರದ ಶಾಸಕ ಅಧ್ಯಕ್ಷ ಆಗಿರ್ತಾನೆ, ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಉದ್ಘಾಟಕರಾಗಿರ್ತಾರೆ, ಅಥವಾ ಆ ಇಲಾಖೆಯ ಮಂತ್ರಿ ಉದ್ಘಾಟಕರಾಗಿರ್ತಾರೆ. ಇದು ಪ್ರೋಟೋಕಾಲ್ ಅಂತ ಇರೋದು. ಬಹುಶಃ ಪ್ರೋಟೋಕಾಲ್ ಉಲ್ಲಂಘನೆ ಏನಾರ ಮಾಡಿ ಈ ರಾಜ್ಯದಲ್ಲಿ ಏನಾರ ಒಂದು ಚಾಂಪಿಯನ್ಶಿಪ್ ಒಂದು ಕೋಟ ರೇವಣ್ಣನಿಗೆ ಕೊಡಬೇಕು. ಕಾರಣ ಏನು ಅಂದ್ರೆ, ಮೊನ್ನೆ ನಡೆದಂತ ಸಮಾರಂಭ ಹಾಸನದಲ್ಲಿ ಚೀಫ್ ಮಿನಿಸ್ಟ್ರು, ನಾನು, ರೇವಣ್ಣ, ಆ ಕ್ಷೇತ್ರದ ಶಾಸಕ ಇದ್ರು.
ಹ್ಮ್
ಅಧ್ಯಕ್ಷನ ಆ ಕ್ಷೇತ್ರದ ಶಾಸಕ ಪ್ರಕಾಶ್ ಅವ್ರು ಕೂರ್ಬೇಕಾಗಿತ್ತು.
ಹ್ಮ್
ಪ್ರಕಾಶನ್ ಕೂರಕ್ಕೆ ಬಿಡ್ಲಿಲ್ಲ. ಪ್ರಕಾಶನ್ ಆ ಕಡೆ ತಬಿಡಿ ಇವರೇ ಕೂತರು.
ಹ್ಮ್
ಅದು ನೀವು ಟಿವಿನಲ್ಲಿ ನೋಡ್ಬೋದು, ಎಲ್ಲ ಹೇಳ್ಬೋದು. ಇನ್ನೊಂದ್ಸತಿ ಕೇಳಿ ರೇವಣ್ಣ ಅವ್ರನ್ನ, ಅಧ್ಯಕ್ಷ ಚೀಫ್ ಮಿನಿಸ್ಟರ್ ಪಕ್ಕ ಅಧ್ಯಕ್ಷ ಚೇರಲ್ಲಿ ಯಾಕೆ ಕೂತಿದ್ದೆ ಅಂತ ಕೇಳಿ ನೋಡಿ.
ಹ್ಮ್ ಹ್ಮ್
ಅಥವಾ ನಾನು ಉಲ್ಲಂಘನೆ ಮಾಡಿದ್ದೀನೋ ಅವರು ಉಲ್ಲಂಘನೆ ಮಾಡಿದಾರೋ ಅನ್ನೋದನ್ನ ಅವ್ರಿಗೆ ಜನಕ್ಕೆ ಕೇಳಬೇಕು.
ಹ್ಮ್
ಜನ ನೋಡಿದ್ದಾರೆ, ಸಾವಿರಾರು ಜನ ಬಂದಿದ್ರು, ಟಿವಿನಲ್ಲೂ ಬಂದಿತ್ತು, ಎಲ್ಲ ಇದ್ರು. ಬಟ್ ಅದು ನಾವು ಸಣ್ಣತನದಲ್ಲಿ ಮಾತಾಡಕ್ ಹೋಗ್ಲಿಲ್ಲ ಅಷ್ಟೇ.
ಓಕೆ, ಇನ್ನೊಂದು ಕೊನೆ ಪ್ರಶ್ನೆ. ಹಾಸನದಲ್ಲಿ ಮುಂದಿನ ದಿನಗಳಲ್ಲಿ ಜೆ ಡಿ ಎಸ್ಗೆ ಭವಿಷ್ಯ ಇಲ್ಲ ಅಂತ ನೀವು ತೊಡೆ ತಟ್ಟಿದ್ದೀರಾ ಅಥವಾ ಸವಾಲಾಗಿ ಸ್ವೀಕರಿಸಿದ್ರಾ? What is your challenge?
ನಾನು ತೊಡೆನೂ ತಟ್ಟಿಲ್ಲ,
ಹ್ಮ್ ಸವಾಲಾಗೂ ಸ್ವೀಕರಿಸ
ಸವಾಲಾಗೋ ಇದಿಲ್ಲ. ನನ್ನ ಜವಾಬ್ದಾರಿ ನಾವು ಪಕ್ಷ ಕಟ್ಟಲೇಬೇಕಲ್ಲ, ನಾವು ಮಾಡ್ಲೇಬೇಕಲ್ಲ.
ಹ್ಮ್
ನನಗೆ ಮನಸ್ಸಿದೆ ಪಕ್ಷನ ಸಂಘಟಿತವಾಗಿ ಗೆಲ್ಬೋದು, ಮಾಡ್ಬೋದು ಅಂತೇಳಿ. ಯಾಕೆಂದ್ರೆ ಇದು ರಿಸಲ್ಟೇ ಬಂದಿದೆಯಲ್ಲ.
ಹ್ಮ್
ಸೊ ರಿಸಲ್ಟ್ ಬಂದಿರತಕ್ಕಂಥದ್ದು ನೋಡಿದಾಗ ಜನರು they want towards Congress ಪರ ಮತ ಹಾಕ್ಬೇಕು ಅನ್ನೋದು ಒಂದು it is a message to the Hassan voters.
ಹ್ಮ್ So ಮುಂದಿನ ದಿನ ದಿನಗಳಲ್ಲಿ ಹಾಸನದಲ್ಲಿ
ನಮ್ಗೆ ಅನುಕೂಲಕರವಾದಂಥ ವಾತಾವರಣ ಇದೆ.
ಹಾಸನ ಅಂದ್ರೆ ಇಷ್ಟು ದಿನ ದೇವೇಗೌಡರು ಅಂತ ಇದ್ರು, ಇನ್ಮೇಲೆ ಎ ಮಂಜೂರ್ ಅಂತಾರೆ ಅಂತ.
ಅಲ್ಲ, ನಾನು ಮಂಜು ಅಂತಾರೆ ಅಂತ ನಾನು ಹೇಳಕ್ ಇಷ್ಟಪಡೋದು.
ಇನ್ನೇನಂತಾರೆ ಸರ್? ಕಾಂಗ್ರೆಸ್ ಅಂತ
ಕಾಂಗ್ರೆಸ್ ಪಾರ್ಟಿ
ಕೈ ಕೈ ಚಿಹ್ನೆ ದೊಡ್ಡದಾಗಿದ್ರೆ ಸಾಕು, ನಿಮ್ಮ ಹೆಸರು ಚಿಕ್ಕದಾಗಿದ್ರು ಪರವಾಗಿಲ್ಲ ಅಂತ ಒಪ್ಕೊಳ್ಳೋಂತ ಮನಸ್ಥಿತಿನಲ್ಲಿ.
ಸಾಕು, ಆ ಎಸ್ ಆಗ್ಬೋದು, ಒಪ್ಕೋಬೋದು, ಒಪ್ಕೋತೀವಿ.
ಓಕೆ, ಎಸ್, ನ್ಯಾಯಾಧೀಶರ ಒಟ್ಟಾರೆ ಕೋರ್ಟ್ನ ಅಭಿಪ್ರಾಯದ ಬಗ್ಗೆ ಏನಾದರೂ ಪ್ರಶ್ನೆ ಕೇಳೋರು?
ಪಶುಸಂಗೋಪನಾ ಇಲಾಖೆಯಲ್ಲಿ ಪ್ರಮುಖವಾಗಿ ಇರೋದು ಒಂದು ಮೈಸೂರು ಮಹಾರಾಜರ ಕಾಲದಲ್ಲಿ ಈ ಏನು ಗೋ ಸಂರಕ್ಷಣೆ ಅಂತ ಅವ್ರು ಕೈ ಹಾಕಿದ್ರು. ಹಸು ತಳಿಗಳಿಂದ ಇವತ್ತೆಲ್ಲ ಈ ಏನಿದೆ ಒಂದು ಪಶುಸಂಗೋಪನೆಯಿಂದ ಹಳ್ಳಿ ಉದ್ಧಾರ ಆಗ್ತಾ ಅಂತ ಹೇಳಿ ಶತಮಾನಗಳ ಹಿಂದೆನೆ ಮೈಸೂರು ಮಹಾರಾಜರು ಯೋಚನೆ ಮಾಡಿ ಕೆಲವು ಎಲ್ಲ ಜಿಲ್ಲೆಗಳಲ್ಲೂ ಸಾವಿರಾರು ಎಕರೆ ಜಮೀನಿಂದ ಅಮೃತ ಮಹಲ್ ಕಾವಲ್ ಅಂತ ಹೇಳಿ ಉಳಿಸ್ಬೇಯಿದ್ರು. ಅದನ್ನ ಯಾವುದೇ ಕಾರಣಕ್ಕೂ ಬೇರೆ ಪರ್ಪಸ್ಗೆ ಯೂಸ್ ಮಾಡಬಾರ್ದು ಅಂತ ಹೇಳಿ ಸರ್ಕಾರಗಳು ಹೇಳ್ಕೊಂಡು ಬಂದು ಸುಪ್ರೀಂ ಕೋರ್ಟ್ ಕೂಡ ಈ ಬಗ್ಗೆ ಹೇಳಿದೆ. ಆದರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒತ್ತಡಗಳಿಗೆ ಬಡಿದು ಅಭಿವೃದ್ಧಿ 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 ಅಂತ ಹೇಳ್ಬಿಟ್ಟು ಅಂತಹ ಅಭಿ ಅಮೃತ ಮಹಲ್ ಕಾವಲ್ ಜಮೀನಿಂದ ಬೇರೆ ಉಪಯೋಗಗಳಿಗೆ ಬಳಸ್ಕೊತಾ ಇರೋದು ದುರ್ಬಳಕೆ ಆಗಲ್ವೇ?
ಎಸ್,
ಈಗ ನೀವು ಯಾತಕ್ಕೆ ಹೇಳ್ತಾ ಇದ್ರಿ ಅಂತ ಗೊತ್ತಾಯ್ತು. ಮೊನ್ನೆ ತುಮಕೂರಲ್ಲಿ ನಡೆದಂತ ಒಂದು ಕಾರ್ಯಕ್ರಮ, ಹೆಚ್ ಎಲ್ ಅಲ್ಲಲ್ಲ ಉದಾಹರಣೆ ಎಚ್ ಎಲ್ ಕೊಟ್ಟಿರ್ತ ಅಲ್ಲ ಎಚ್ ಎಲ್ ಕೊಟ್ಟಿರ್ತಕ್ಕಂಥದ್ದು, ಆಮೇಲೆ ಜೊತೆ ಜೊತೆಗೆ ಚಿತ್ರದುರ್ಗದಲ್ಲಿ
ಬರೀ ಅದೊಂದೇ ಅಲ್ಲ, ಈಗ ಚಳ್ಳಕೆರೆಯಲ್ಲೂ ಆಗಿದೆ, ಹೊಸಪೇಟೆಯಲ್ಲೂ ಆಗಿದೆ, ಹೊಸಪೇಟೆಯಲ್ಲೂ ಆಗಿದೆ,
ಚಿತ್ರದುರ್ಗದಲ್ಲಿ ಸೈನ್ಸ್ ಸಿಟಿ ಕೊಟ್ಟಿದೆ.
ಆಗಿದೆ,
ಕೊಟ್ಟಿರ್ತಕ್ಕಂಥದ್ದು, ಇವನ್ನೆಲ್ಲ ನಿಜ. ನಾನು ಅದ್ರ ಬಗ್ಗೆ ಇಲ್ಲ ಅಂತ ಹೇಳಲ್ಲ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ನೂರು ಹಸುಗಳಿದ್ರೆ ಒಂದು ಜೈಲಿನಲ್ಲಿ ಮೂವತ್ತು ಎಕರೆ ನಾನು ಕನಿಷ್ಠ ಪಕ್ಷ ಹುಲ್ಗಾವಲು ಇರಬೇಕು ಅಂತಿದೆ.
ಇರಲೇಬೇಕು ಅಂತ. ಹೌದು,
ಇವತ್ತು ಹುಲ್ಗಾವಲಲ್ಲ, ಬದನೆ ಬಿಟ್ಟಿಲ್ಲ, ರೈತರುಗಳೆಲ್ಲ ಉತ್ಕೊಂಡ್ಬಿಟ್ಟಿದ್ದಾರೆ.
ಬಿಟ್ಟಿಲ್ಲ.
ಈ ನಮ್ಮ ನಮ್ಮ ಪೊಲಿಟಿಕಲಿ ಒಂದು ಇದನ್ನು ಮಾಡಿ ಅದನ್ನ ಉಳೋನ್ಗೆ ಭೂಮಿ ಅಂತ ಮಾಡಿ ಅಥವಾ ಇನ್ನೊಂದು ಕೊಟ್ಟು ಕೊಟ್ಬಿಟ್ಟು ಇವಾಗ ನೀವು ಹೇಳಿರ್ತಕ್ಕಂಥ ನೂರಕ್ಕೆ ನೂರು ಸತ್ಯ. ಬಟ್ ನಾನು ಇಲಾಖೆ ವತಿಯಿಂದ ನಿಮಗೆ ಇವಾಗ ಹೇಳಕ್ ಇಚ್ಛೆ ಪಡ್ತೀನಿ, ಆದಷ್ಟು ಜಮೀನನ್ನ ಹುಲ್ಲುಗಾವಲಿಗೆ ಉಳಿಸಿ ನಮ್ಮಲ್ಲಿ ಇರ್ತಕ್ಕಂಥ ದೇಶಿ ತಳಿಗಳಿದ್ದಾವೆ. ಒಂದು ಮಲೆನಾಡು ಗಿಡ್ಡ, ಆಮೇಲೆ ಹಳ್ಳಿಕಾರ, ಆಮೇಲೆ ದೇಶ ಅಮೃತಮಹಲ್ ಇವು ಇದಾವೆ.
ಇದ್ದ ಅಮೃತ ಮಹಲ್ಲ ಇದೆ ದೇವನಹಳ್ಳಿನಲ್ಲಿರೋದು.
ಅದನ್ನ ಉತ್ತಮವಾದಂಥ ತಳಿನ ಮಾಡಬೇಕು ಅನ್ನೋದು ಒಂದು ನನ್ನ ಮನಸ್ಸು ಇಚ್ಛೆ ಇದೆ. ನಿಮ್ಮ ಇದು ನನಗೆ ಒಪ್ತೀನಿ, ಅದನ್ನ ಇಲಾಖೆ ವತಿಯಿಂದ ಒಂದು ನ್ಯಾಯ ದೊರಕಿಸೋಕೆ ಪ್ರಯತ್ನ ಮಾಡ್ತೀನಿ.
ಎಸ್, ಈಗ ಜನತಾ ಅದಾಲತ್ನಲ್ಲಿ ಜನರು ಕೂಡ ಸಚಿವರಿಗೆ ನೇರವಾಗಿ ಪ್ರಶ್ನೆ ಕೇಳ್ಬೋದು, ಒಬ್ಬೊಬ್ಬರ ಕೇಳಿ.
ಒಂದು ಮೊದಲನೇ ಪ್ರಶ್ನೆ ಆ, ಏನಪ್ಪಾ ಅಂತ ಅಂದ್ರೆ, ಇವತ್ತು I I T ಕಾಲೇಜ್ಗೆ I I T ಕಾಲೇಜ್ಗೆ ಒಂದು ಸಾವಿರ ಎಕರೆಯನ್ನ ಒಂದು ನಿಗದಿಪಡಿಸಿದಂಥ ಸಂದರ್ಭದಲ್ಲಿ ತಾವೆಲ್ಲ ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ಅವತ್ತು ನೀವು ಮಂತ್ರಿಗಳಾಗಿರ್ಲಿಲ್ಲ, ಆದರೂ ಕೂಡ ನಿಮ್ದು ಜವಾಬ್ದಾರಿ ಇತ್ತು. ಅವತ್ತು ರಾಯಚೂರು ಮತ್ತೆ ಬೇರೆ ಕಡೆಗೆಲ್ಲ ಒಂದು ಇದನ್ನ ಮುಖ್ಯಮಂತ್ರಿಗಳು ಕಳಿಸ್ಬೇಕಾದಂಥ ಸಂದರ್ಭದಲ್ಲಿ I I T ನಮ್ಮ ಹಾಸನ ಜಿಲ್ಲೆಗೆ ತರೋ ಬರಬೇಕು ಅಂತ ಒಂದು ಒತ್ತಡವನ್ನ ಯಾಕೆ ಒತ್ತಡವನ್ನ ತಾವು ತರಲಿಲ್ಲ ಅಂತ?
ಫೈಟ್ ಮಾಡ್ಲಿಲ್ಲ ಅನ್ನೋ. ಎಸ್ ಸರ್, ಯಾಕೆ ಫೈಟ್ ಮಾಡ್ಲಿಲ್ಲ?
ಈಗ I I T ಹೇಳಿದ್ರಿ, ನಾವು ದೂರಿದ್ದೀವಿ, ನಾವು ಟ್ರೈ ಮಾಡಲಿಲ್ಲ ಅಂತೇಳಿ. ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಯಾರು? ಅಧಿಕಾರ ಯಾರಿಗಿತ್ತು? ಚೀಫ್ ಮಿನಿಸ್ಟರ್ ಕುಮಾರಸ್ವಾಮಿ ಆಗಿದ್ರು. ಸೈನ್ ಹಾಕೋ ಅಧಿಕಾರ ಅವ್ರಿಗೆ ಇತ್ತಲ್ಲ, ಕರ್ನಾಟಕಕ್ಕೆ ಬೇಕು ಅಂದ್ರೆ ಆರ್ಡರ್ ಮಾಡ್ಬೋದಾಗಿತ್ತಲ್ಲ. ಯಾಕೆ ಅವಾಗ ಪೆನ್ನು ಪೆನ್ಸಿಲ್ಗೆ ಅರ್ಥ ಗೊತ್ತಾಗಿಲ್ಲ ಗೌಡ್ರಿಗೆ? ನೀವು ಮಾಡ್ಲಿ ನಾವು ಮಾಡ್ಲಿ, ಅಧಿಕಾರ ಇದ್ದಾಗ ಮಾಡಬೇಕು ಅಂತ ಅಟ್ಟೆ. ಯಾರ್ಯಾರೇ ಇರ್ಲಿ, ಅವಕಾಶ ಇದ್ದಾಗ ಮಾಡ್ಬಿಡ್ಬೇಕು.
ಜನಕ್ಕೆ ಮಾಡಿಲ್ಲ.
ಅದು ಅದು ಬೇಕಾಗಿರ್ತಕ್ಕಂಥ.
ಎಸ್, ಗುಲ್ಬರ್ಗದಲ್ಲಿ ತುಂಬಾ ಹಸುಗಳಿಗೆ ಡಿಸೀಸ್ ಅಟ್ಯಾಕ್ ಆಗಿತ್ತು. ಸೊ ಅವಾಗ ತುಂಬಾನೇ ಹಸುಗಳು ಸತ್ತೋಗ್ಬಿಡ್ತು. ಅದಾದ್ಮೇಲೆ ನಮ್ಗೆ ಅಲ್ಲಿರೋ ಅಲ್ಲಿರೋ ರೈತರು ಏನು ಮತ್ತೆ ಅಂದ್ರೆ ಏನು ಸಿಗ್ಲಿಲ್ಲ ಅವಾಗ.
ಪರಿಹಾರ ಸಿಗ್ಲಿಲ್ಲ.
ಹಾ, ಸಿಗ್ಲಿಲ್ಲ ಅಂದ್ರೆ ಏನಾದ್ರು ಈ ತರ ಅಮೌಂಟ್ ಏನು ಸಿಗ್ಲಿಲ್ಲ ಅವರಿಗೆ. ಅದಾದ್ಮೇಲೆ ಇವಾಗ ಡಿ ಮತ್ತೆ ಆಗಸ್ಟ್ ತನಕ ಮತ್ತೆ ಹುಲ್ಲಿರ್ಲಿಲ್ಲ ಹಸುಗಳಿಗೆ, ಊಟಕ್ಕೆ ಹುಲ್ಲು ಸಿಗ್ಲಿಲ್ಲ. ಆ ಹುಲ್ಲು ಸ್ಯಾಂಕ್ಷನ್ ಆಯ್ತಂತ ಹೇಳಿದ್ರೆ ನಿಮ್ಮ ಹೊರತು ಸಿಗ್ಲೇ ಇಲ್ಲ. ಸೊ ಅಲ್ಲಿ ಇರ್ತಕ್ಕಂಥ ರೈತರಿಗೆ ಸ ಅಲ್ಲಿ ಮತ್ತೆ ಹಸುಗಳಿಗೆ ಏನು ಅಂದ್ರೆ ಮತ್ತೆ ಏನು ಸಿಗ್ತಾನೆ ಇಲ್ಲ, ಹಾಸ್ಪಿಟ್ಲ್ ಇಲ್ಲ, ಮತ್ತೇನು ಇಲ್ಲ ಅಲ್ಲಿ.
ಎಸ್,
ಈಗ ನಾವು ಮೇವುದು ಈಗ ಏನಾಗಿದೆ ಅಂದ್ರೆ, ಎವ್ರಿ ತ್ರೀ ಮಂತ್ಸ್ಗೆ ನಮ್ಮ ಡಿ ಸಿ ಅವರು ಅವೈಲಬಿಲಿಟಿ ಏನು, ಅಲ್ಲಿ ಲಭ್ಯತೆ ಇದೆಯಾ ಇಲ್ವಾ, ಅಥವಾ ಬೇರೆ ಕಡೆಯಿಂದ ಫಾಡರ್ ತರಿಸ್ಕೊಡ್ಬೇಕಾ ಅನ್ನೋದನ್ನ ನಮಗೆ ಮಾಹಿತಿ ಕೊಡ್ತಾರೆ.
ಹ್ಮ್
ನಮ್ಮ ಇಲಾಖೆ ಜವಾಬ್ದಾರಿ ಏನು ಅಂದ್ರೆ, ಎಲ್ಲಿ ಮೇವಿರೋದಿಲ್ಲ ಅಲ್ಲಿಗೆ ಮೇವಿನ ಸೀಡ್ಸ್ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಇಲಾಖೆದು. ನಾವೇನ್ ಮಾಡ್ತೀವಿ, ಅಲ್ಲಿ ಆ ರೈತ ಯಾರು ಪಂಪ್ಸೆಟ್ ಇರ್ತದೆ, ವಾಟರ್ ಫೆಸಿಲಿಟೀಸ್ ಇರ್ತದೆ, ಅವನಿಗೆ ನಾವು ಕೊಡ್ತೀವಿ. ಅವನು ಫೀಡರ್ ಮಾಡಿ ಅಲ್ಲಿ ಲೋಕಲ್ ಕೊಡಬೇಕು. ಜೊತೆಗೆ ನಾವು ಆರು ರೂಪಾಯಿನಲ್ಲಿ ಒಂದು ಕಂತೆ ಅಂತ ಇರ್ತದೆ, ಒಂದು ಕಟ್ ಸಿಕ್ಸ್ ರುಪೀಸ್, ಅದು ನಾವು ಮೂರು ರೂಪಾಯಿನಲ್ಲಿ ಸಬ್ಸಿಡಿ ರೇಟಲ್ಲಿ ತೆಗೆದು ನಾವು ಅವ್ರಿಗೆ ಕೊಡ್ತೀವಿ. ಅಲ್ಲಿ ಏನಾಗ್ತದೆ ಅಂದ್ರೆ ನಿಜ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಸಿಕ್ಕಿರ್ತದೆ. ನೀವು ನೀವು ಕೇಳ್ತಾ ಇರ್ತಕ್ಕಂಥದ್ದು ಡಿಸೀಸ್ ಆಗ್ತಿರ್ತಕ್ಕಂಥದ್ದು, ಅದನ್ನು ನಾನು ನೋಡಿದೆ. ಅದು ಯಾವ್ದೊಂದು ನೀಲಿನ ನೆಲ್ಗೆ ಒಂದು ಡಿಸೀಸ್ ಅಂತ ಬಂದು ಆ ಟ್ಯಾಬ್ಲೆಟ್ನ ಔಷಧಿನ ಕಂಡುಹಿಡ್ದಕ್ಕಾಗಿಲ್ಲ.
ಹೌದು
ಈಗ ನಾನು ಲಾಸ್ಟ್ ವೀಕು ಹೈದರಾಬಾದ್ಗೆ ಹೋಗಿ ಆ ನ್ಯಾಷನಲ್ ಡೈರಿ ಇದ್ರದ್ದು ಒಂದು ಯಾವುದೋ ಒಂದು ಇದೆ, ಅವರಿಂದ ಎರಡು ಡಿಸ್ಟ್ರಿಕ್ಟ್ಗೆ ಟೋಟಲ್ ಸಪ್ಲೈ ಮಾಡಂಗೆ ಹೇಳ್ಬಿಟ್ಟು ಬಂದಿದ್ದೀನಿ. ಬಟ್ ಈಗ ಸುಧಾರಣೆ ಇದೆ. ಸಿಸ್ಟಮ್ ಏನಾಗ್ತದೆ ಅಂದ್ರೆ ಇಮಿಡಿಯೇಟ್ ಆಗಿ ಟ್ಯಾಬ್ಲೆಟ್ ತಗೊಳಂಗಿಲ್ಲ. ಗೌರ್ಮೆಂಟ್ ಅಲ್ಲಿ ಆ ಕಾಂಟ್ರಾಕ್ಟ್ ಇರ್ತದೆ, ರೇಟ್ ಕಾಂಟ್ರಾಕ್ಟು, ಆ ಟೆಂಡರು ಅದೆಲ್ಲ ಆಗ್ಬೇಕು. ಅದಾಗಿರ್ಲಿಲ್ಲ. ಲಾಸ್ಟ್ ಮಂತ್ ಕ್ಲಿಯರ್ ಆಗಿದೆ. ಈಗ ನೀವು ನೀವು ಕೇಳಿರ್ತಕ್ಕಂಥದ್ದಕ್ಕೆ ಹಿಂದೆ ಡಿಸೆಂಬರ್ಲಿದ್ದಾಗ ನಾನು ನಾನು ರೆಸ್ಪಾನ್ಸಿಬಲ್ ಅಂತ ಹೇಳಕ್ಕಲ್ಲ, it's a government responsible whatever it is.
ಸರ್, ಏನು ವಿಷಯ ಗೊತ್ತ? ಹೌದು, ಹಾ,
ನನ್ನ ಜವಾಬ್ದಾರಿ ಈಗ ಇನ್ನು ಮುಂದೆ ಆ ರೀತಿ ಆಗದೆ ಅಂತಕ್ಕಂಥ ನೋಡ್ಕೊಳ್ಳೋ ಜವಾಬ್ದಾರಿ, it is my commitment.
S, Okay sir. ಇವಾಗ ಏನಾದ್ರು ಅಮೌಂಟ್ ಸಿಗಕ್ಕಾಗುತ್ತ ಅವರಿಗೆ? ಅದೇ
ಅಂದ್ರೆ ಈ ಹಿಂದೆ
Sir
ತುಂಬಾ ಹಸುಗಳು
ಆದಂತ
ಈಗ ಇಲ್ಲ ಇಲ್ಲ ಸರ್, ನಮ್ಮಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ ಹಸು ಹಸುಗೆ ನಮಗೆ ಕುರಿ ಸತ್ರೆ ಐದು ಸಾವಿರ ಕೊಡ್ತೀವಿ, ಮನುಷ್ಯ ಸತ್ರೆ ಇದು ಅದೇನಿದೆ, ಹಸುಗಿಲ್ಲ ನಾವು ಅದು ಸ್ಕೀಮ್ ಇಲ್ಲ.
ಸತ್ತೋಗಿದೆ ಅಲ್ಲಿ, ಅವ್ರಿಗೇನಾದ್ರೂ ಸಿಗುತ್ತಾ? ಹಾ, ಓಕೆ,
ಹಸುಗೆ ಯಾಕೆ ಸ್ಕೀಮ್ ಇಲ್ಲ ಅಂತ ಅಂದ್ರೆ, ಈಗ ಹಸು ಮಿಲ್ಕಿಂಗ್ಗೆ ನಾವೇನ್ ತಗೋತಾ ಇದೀವಿ ಡೈರಿಗೆ ಹಾಕ್ತಾ ಇದ್ರೆ ಇನ್ಸೂರೆನ್ಸ್ ಮಾಡಿಸಿರ್ತಾರೆ.
ಹಾ
ಅದು ಇನ್ಸೂರೆನ್ಸ್ ಮಾಡಿಸ್ಬೇಕು. ಇನ್ಸೂರೆನ್ಸ್ ಯಾಕೆ ಮಾಡಿಸ್ಬೇಕು ಅಂದ್ರೆ, ಈಗ ನಾವು ಸಾವಿರ ಕೋಟಿ ರೂಪಾಯಿನ ಪ್ರೋತ್ಸಾಹನ ಕೊಡ್ತೀವಿ. ಮಿಲ್ಕ್ ಯಾರು ಕೌ ಯಾರು ನೀರಿಗೆ ಹಾಲನ್ನ ಕೊಡ್ತಾರೆ ಅವ್ರಿಗೆ ಸಾವಿರ ಕೋಟಿ ಕೊಡ್ತಾ ಇರ್ತಕ್ಕಂಥದ್ದು.
ಸಾ ಹ್ಮ್ ಹ್ಮ್
ಅದರಲ್ಲಿ ಒಂದು ಲೀಟರ್ಗೆ ನಾಲ್ಕು ರೂಪಾಯಿ ಕೊಡ್ತಾ ಇದೀವಿ ನಾ. ಅದರಲ್ಲಿ K M F thirty percent ಕಟ್ತದೆ, ತರ್ಟಿ ಪರ್ಸೆಂಟು ಸರ್ಕಾರ ಕಟ್ತದೆ, ಫಾರ್ಟಿ ಪರ್ಸೆಂಟ್ ನಾವು ಇನ್ಸೂರೆನ್ಸ್ ಕಟ್ಟಲಿಲ್ಲ ಅಂದ್ರೆ ತಪ್ಪಲ್ವಾ?
ಎಸ್
ನನಗೆ ನಿಮ್ಮ ಮುಖಾಂತರ ಕೇಳೋದಿಷ್ಟೇ, ಪ್ರತಿಯೊಬ್ಬರೂ ಹಸುಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು. ಕಾರಣ ಏನು ಅಂದ್ರೆ, ಒಂದು ನಿಜವಾಗಿ ಹಾಲು ಕೊಡ್ತಕ್ಕಂಥ ಹಸು ಸತ್ರೆ ಅರವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತು ಸಾವಿರ, ಲಕ್ಷಗಟ್ಟಲೆ ಇದೆ. ಅದನ್ನ ಲಾಸ್ ಮಾಡ್ಕೋಬಾರ್ದು. ಒಂದು ವರ್ಷಕ್ಕೆ ಸಾವಿರದ ಇನ್ನೂರ ಸಾವಿರದ ಮುನ್ನೂರು ರೂಪಾಯಿ ಮಾತ್ರ ಅದನ್ನ ಸರ್ಕಾರ ಮತ್ತು ಕೆ ಎಂ ಎಫ್ ಅರವತ್ತು ಪರ್ಸೆಂಟ್ ಕಟ್ತದೆ. ನಲ್ವತ್ತು ಪರ್ಸೆಂಟ್ ಮುನ್ನೂರು ರೂಪಾಯಿನ ಕಟ್ಟೋ ವ್ಯವಸ್ಥೆ ನಿಮ್ಮ ಮುಖಾಂತರ ಆಗ್ಬೇಕು, ಈ ಅದಾಲತ್ ಮುಖಾಂತರ ಅಂತ ಹೇಳಿ it is my request.
ಇವತ್ತು ಹಾಲಿನ ದರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಸರ್. ಮತ್ತೆ ಇದು ನೇರ ನೇರವಾಗಿ ರೈತಂಗೆ ಸೇರುತ್ತೆ ಅನ್ನೋ ಅನ್ನೋ ಅಂತ ಒಂದು ಭಾವನೆ ಇಟ್ಕೊಂಡ್ರೆ, ಎರಡನೇದು ಫೀಡ್ಸು ಕೂಡ ರೇಟ್ಸ್ನ ಜಾಸ್ತಿ ಮಾಡಿದ್ದೀರಾ. ಇದು
ಯಾತಕ್ಕೆ ಫೀಡ್ಸ್ ರೇಟ್ ಯಾಕೆ ಜಾಸ್ತಿ ಆಗುತ್ತೆ?
ಫೀಡ್
ಯಾತಕ್ಕೆ ಜಾಸ್ತಿ ಆಗುತ್ತೆ ಅಂದೆ?
ಅಲ್ಲಲ್ಲ
ಫೀಡ್ಸ್ ರೇಟು ಜಾಸ್ತಿ ಆಗ್ಬೇಕಾದ್ರೆ ಕಾರಣ ಏನು?
ಅಲ್ಲಲ್ಲ ಅದನ್ನೇ ನಾವು ನಿಮಗೆ ಕೇಳ್ತಾ ಇರೋದು, ಯಾಕೆ ಮಾಡಿದ್ದೀರಾ
ಮಾಡಿರ್ತಕ್ಕಂಥದ್ದು ಮಹಾಮಂಡಲ. ಆ ಮಂಡಲದಲ್ಲಿ ರೇವಣ್ಣನು ಒಬ್ಬ ಅಧ್ಯಕ್ಷ, ಅವನಿಗೂ ಗೊತ್ತಿರ್ತದೆ ಜೋಳದ ರೇಟ್ ಜೋಳದ ರೇಟ್ ಎಷ್ಟು.
ಸರ್? ಕೆ ಎಂ ಎಫ್ ಅಲ್ಲಿ ಹಾ
ಜೋ ನೋಡಿ, ಕೆ ಎಂ ಎಫ್ ಅಲ್ಲಿ
ಅಲ್ಲಿಗೆ ರೈತರಿಗೆ ಏನು ಸಹಾಯ ಮಾಡಿದಾಗ ಆಯ್ತು ಸರ್ ತಮ್ಮ ಸರ್ಕಾರದಿಂದ?
ನೋಡಿ,
ಇವತ್ತು ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರೆ, ಅದು ಜಾಸ್ತಿ ಮಾಡಿದ್ರೆ ಅವನು ರೈತ ಫೀಡ್ಸ್ ತರೋದಕ್ಕೆ ಹಣವನ್ನ ಅಲ್ಲಿ ಇದು ಮಾಡೋದು ಅಲ್ಲಿ
ಜೋಳ ಕೊಡೋಣ ಯಾರು? ಫೀಡ್ಸ್ ಫೀಡ್ಸ್ಗೆ ಜೋಳ ಸಪ್ಲೈ ಮಾಡೋಣ ಯಾರು?
ಅಲ್ಲ, ಅದನ್ನೇ ಹೇಳಿದ್ದು.
ಅವನು ರೈತನೇ ಅಲ್ಲ.
ಓಕೆ
ಈಗ ತಮ್ಮ ತಮ್ಮ ಪ್ರಶ್ನೆ ಇಲ್ಲಿ ನನ್ನನ್ನ ರೇವಣ್ಣನ್ನ ಮೆಚ್ಚಕ್ಕೆ ಪ್ರೊಟೆಕ್ಟ್ ಮಾಡಕ್ಕೆಲ್ಲ ಮಾತಾಡ್ಬೇಕಾಗಿರೋದು.
ಆಮೇಲೆ
ನಾವು ಮಾಡಿರ್ತಕ್ಕಂಥದ್ದು ಫೀಡ್ಸ್ ರೇಟ್ ಜಾಸ್ತಿ ಆಗಿದೆ, ರೈತರಿಗೆ ಅನ್ಯಾಯ ಆಗಿದೆ, ಇಲ್ಲಿ ಮೂರು ರೂಪಾಯಿ ಆದಾಯ ಸಿಕ್ಕಿದ್ರೆ ಅನುಕೂಲ ಆಗ್ತದೆ ಅಂತಾನೆ ನಾವು ಮಾಡಿರೋದು.
ಹೌದು ಸರ್, ಇನ್ನೊಂದು ಕೊನೆಯದಾಗಿ ಗೋ ಗೋಹತ್ಯೆ ಗೋಹತ್ಯೆ ಬಗ್ಗೆ ಒಂದು ವರ್ಗ ಬಂದ್ಬಿಟ್ಟು ತಾವು ಪಶುಸಂಗೋಪನಾ ಸಚಿವರಿದ್ದೀರಿ ಸರ್.
ಸರ್ ಅಷ್ಟೇ.
ಇವತ್ತು ನಾವು ಗೋಹತ್ಯೆ ಮಾಡೋ ಅಂತ ವರ್ಗನೇ ಬಂದು ತಮ್ಮ ಹತ್ರ ಗೋಹತ್ಯೆ ಮಾಡೋ ಮಾಡೋದಕ್ಕೆ ಸಹಕಾರ ಮಾಡಿದ್ರೆ ತಮ್ಮ ಉತ್ತರ ಏನು ಸರ್?
ಕಾನ್ಸ್ಟಿಟ್ಯೂಷನ್ ಏನಿದೆ ಅದನ್ನು ಫಾಲೋ ಮಾಡಿಸ್ತೀನಿ, ಕಾನೂನು.
Yes, good. Okay, yes, ಸಾಕಷ್ಟು ಆರೋಪಗಳಿಗೆ ನೇರವಾದಂತಹ ಉತ್ತರವನ್ನು ಕೊಟ್ಟಿದ್ದಾರೆ. ಜನತೆ ಕೂಡ ಸಚಿವರ ಬಳಿ ನೇರವಾದಂತಹ ಪ್ರಶ್ನೆಯನ್ನು ಕೇಳಿದ್ದಾರೆ. ಈಗ ವಿಚಾರಣೆಯ ಕೊನೆ ಹಂತವನ್ನು ತಲುಪ್ತಾ ಇದ್ದೀವಿ. ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆ ಸಚಿವರಾದಂತಹ ಎ. ಮಂಜು ಅವರು ಕೊಟ್ಟಿರುವಂತಹ ಉತ್ತರ ಎಷ್ಟರ ಮಟ್ಟಿಗೆ ನ್ಯಾಯಾಲಯ ಒಪ್ಪುತ್ತೆ, ಅವರನ್ನ ಒಟ್ಟಾರೆ ವಿಚಾರಣೆಯಿಂದ ಆರೋಪ ಮುಕ್ತರಾಗಿಸುತ್ತಾ ಅಥವಾ ತೀರ್ಪು ಏನಿರಬಹುದು ಅನ್ನೋದು ಕೂಡ ನಿಮ್ಮ ಕುತೂಹಲ. ಅದೇ ಕುತೂಹಲ ನಮಗೂ ಕೂಡ ಇದೆ. ತೀರ್ಪು ಏನು ಅನ್ನೋದನ್ನ ನ್ಯಾಯಾಧೀಶರನ್ನ ಕೇಳೋಣ. ಅದಕ್ಕೂ ಮುಂಚೆ ಒಂದು ಸಣ್ಣ ವಿರಾಮ.